ಎಲ್ರಿಗೂ ನಮಸ್ಕಾರ, welcome to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ subscribe ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಚಾನಲ್ subscribe ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರೂ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಬಟ್ ಏನಂದರೆ ಇವತ್ತು ನಾನು ನನ್ನ ಸ್ಟೋರಿ ಹೇಳ್ತಾ ಇದ್ದೀನಿ, pregnancy story ಹೇಳ್ತಾ ಇದ್ದೀನಿ. ಫಸ್ಟ್ ಯಾಕೆ ಐದು ವರ್ಷ ಆದಮೇಲೆ ನನ್ನ ಮಗು ಆಗಿದ್ದಂದರೆ, ಯಾಕೆ ಐದು ವರ್ಷ ತಗೊಂತು ಟೈಮ್ ಅಂತ ಹೇಳಿದರೆ, ನಾನು ಮದುವೆ ಆದಮೇಲೆ ಒಂದು ಎರಡು ಮೂರು ತಿಂಗಳು ತುಂಬ ಸಣ್ಣನೇ ಇದ್ದೆ ನಾನು. ತುಂಬ ಸಣ್ಣ ಅಂದರೆ ತುಂಬ ಸಣ್ಣ ಇದ್ದೆ, ಒಂದು ಫಾರ್ಟಿ ಸೆವೆನು ಕೆ ಜಿ ಆ ಥರ ಇದ್ದೆ ನಾನು ಅಷ್ಟೇ. ಮದುವೆ ಆದಮೇಲೆ ಏನಾಯ್ತಂದರೆ, ನಮ್ಮ ಯಜಮಾನ್ರು ತುಂಬ ಬೇಕ್ರಿ ಐಟಮ್ಸ್ ಎಲ್ಲ ತೊಗೊಂಡು ಬರ್ತಾಯಿದ್ರು ತಿನ್ನೋಕ್ಕೆ ನನಗೆ. ಅವು ಚಾಕ್ಲೇಟ್ ಅಂತೆ, ಕೇಕು, ಈ ಥರ ಎಲ್ಲ ತಿಂದು ತಿಂದು ಏನಾಗ್ಬಿಡ್ತಂದರೆ, ಏನು ಕೆಲಸ ಇರಲಿಲ್ಲ ಜಾಸ್ತಿ ಹೇಳ್ಬೇಕಂದ್ರೆ, ಇಬ್ಬರೇ ಅಲ್ವಾ ಇರೋದು. ಸೊ ಹಂಗಾಗಿ ಕೆಲಸ ಇರಲಿಲ್ಲ, ಏನಿರಲಿಲ್ಲ, ತಿನ್ನೋದು ಮಲಗೋದು, ತಿನ್ನೋದು ಮಲಗೋದು, ಇದೇ ಥರ ಮಾಡಿ ತುಂಬ ಅಂದರೆ ತುಂಬ ದಪ್ಪ ಆಗಿಬಿಟ್ಟೆ ನಾನು. ದಪ್ಪ ಆದಮೇಲೆ ಏನು ಪ್ರಾಬ್ಲಮ್ ಆಯ್ತಂದರೆ, P C O D start ಆಗೋಯ್ತು ನನಗೆ. ಪಿ ಸಿ ಓ ಡಿ ಅಂದರೆ ಇವಾಗ ಡೈಲಿ ಮ ತಿಂಗ್ಳಿಗೆ ಒಂದು ಸರಿ ಆದರೆ ಹೆಣ್ಮಕ್ಳು ಮುಟ್ಟಾಗಬೇಕಲ್ವ, ಅದು ನನಗೆ ಆಗ್ತಾ ಇರಲಿಲ್ಲ. ತ್ರೀ ಮಂತಿಗೆ ಒನ್ ಟೈಮ್, ಫೋರ್ ಮಂತಿಗೆ ಒನ್ ಟೈಮ್ ಈ ಥರ ಮುಟ್ಟಾಗ್ತಾಯಿದ್ದೆ ನಾನು ಪಿ ಸಿ ಓ ಡಿಯಿಂದ. ಸೊ ಹಂಗಾಗಿ ನನಗೆ ಪ್ರೆಗ್ನೆಂಟ್ ಆಗೋಕೆ ಒಂದು ವರ್ಷ ಎರಡು ವರ್ಷ ಆ ಥರ ಟೈಮ್ ತೊಗೊಂತು. ತೊಗೊಂಡಾದಮೇಲೆ ಪಿ ಸಿ ಓ ಡಿ ಸ್ವಲ್ಪ ಇತ್ತು, ಆದರೂ ಪ್ರೆಗ್ನೆಂಟ್ ಆದೆ. ಎರಡು ಮದುವೆಯಾಗಿ ಎರಡು ವರ್ಷಕ್ಕೇ ಪ್ರೆಗ್ನೆಂಟ್ ಆದೆ. ಪ್ರೆಗ್ನೆಂಟ್ ಆದಮೇಲೆ ಅದೇನಾಯ್ತಂದರೆ, ತ್ರೀ ಮಂತುವರೆಗೂ ಚೆನ್ನಾಗಿ ಬೆಳೀತು. ಆಮೇಲೆ ಇದ್ದಕ್ಕಿದ್ದಂಗೆ ಹಾರ್ಟ್ ಬೀಟ್ ಪ್ರಾಬ್ಲಮ್ ಅಂತಂದೇಳಿ ಆ ಮಗುನ ತೆಗೆಸ್ಬೇಕಂತ ಹೇಳ್ಬಿಟ್ರು ಡಾಕ್ಟ್ರು. ಆವಾಗ ಮತ್ತೆ ಆ ಮಗುನ abortion ಮಾಡಿಸಿದ್ರು. ಅದಾದಮೇಲೆ ಸ್ವಲ್ಪ ಮಂತ್ಲಿ ಮಂತ್ಲಿ ನಾನು ಪಿರಿಯಡ್ ಆಗಕ್ಕೆ ಸ್ಟಾರ್ಟ್ ಆಯಿತು ನನಗೆ. ಪಿ ಸಿ ಓ ಡಿನೂ ಕಡಿಮೆ ಮಾಡಿದರು ಡಾಕ್ಟ್ರು ನನಗೆ. ಇದೇ ಪ್ರೆಗ್ನೆಂಟಿಗೆ ಅಂತ ತೋರಿಸಿದೆ. ತೋರಿಸಿದಾಗ ಪಿ ಸಿ ಓ ಡಿ ಕಡಿಮೆ ಮಾಡಿದರು. ಕಡಿಮೆ ಮಾಡಿದ್ಮೇಲೆ ಮತ್ತು ಎರಡನೇ ಸರಿ ನಾನು ಅದು abortion ಆಗಿ ಒಂದು ವರ್ಷ ಆದಮೇಲೆ ಮತ್ತೆ ಪ್ರೆಗ್ನೆಂಟ್ ಆದೆ ನಾನು. ಪ್ರೆಗ್ನೆಂಟ್ ಆದಮೇಲೆ ಅದೂ ಒಂದು ಟೂ ಆ್ಯಂಡ್ ಹಾಫ್ ಆಗಿತ್ತೇನೋ ಅಷ್ಟೇ, ಅದಕ್ಕೂ ಅದೇ ಥರ ಹಾರ್ಟ್ ಬೀಟ್ ಪ್ರಾಬ್ಲಮ್ ಆಗಿ ಅದೂ abortion ಆಗೋಯ್ತು. ಎರಡು abortion ಆಗೋಯ್ತು ನನಗೆ. ಐದು ವರ್ಷದ ಒಳಗಡೆ ಎರಡು abortion ಆಗೋಯ್ತು. ಆಮೇಲೆ ನನಗೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಆಮೇಲೆ ಇನ್ನು ನನಗೆ ಮಕ್ಕಳೇ ಆಗಲ್ಲ, ಏನು ಮಾಡೋದು ಅಂತಂದೇಳಿ ನಾನು ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ನಾನು ನಮ್ಮ ಯಜಮಾನ್ರಿಗೆ ಹೇಳ್ತಾಯಿದ್ದೆ, ಇನ್ನೂ ಒಂದು ಐದು ವರ್ಷ ಆ ಥರ ನೋಡಿರಿ, ನನಗೇನಾದರೂ ಮಕ್ಕಳಾಗಿಲ್ಲ ಅಂದರೆ ನೀವು ಬೇರೆ ಮದುವೆ ಆಗಿಬಿಡಿ, ಸುಮ್ಮನೆ ಯಾಕೆ ನಿಮ್ಮ ವಂಶ ಇಲ್ಲಿಗೆ ನಿಲ್ಲೋದು ಯಾಕೆ ಅಂತ ಹೇಳ್ದೆ ನಾನು. ನಮ್ಮ ಯಜಮಾನ್ರದ್ದು ಯಾಕೆ ಹಂಗೆ ಹೇಳ್ತೀಯ, ನಮ್ಮಣ್ಣ ಇಲ್ವಾ, ನಮ್ಮಣ್ಣನ ಮಗಳು ಇದ್ದಾಳಲ್ವಾ, ಹಂಗ್ಯಾಕೆ ಹೇಳ್ತೀಯ, ನೀನೇ ನನಗೊಂದು ಮಗಳಿದ್ದಂಗೆ, ಇಬ್ಬರು ಚೆನ್ನಾಗಿರೋಣ, ಯಾವ ಮಕ್ಕಳು ಬೇಡ ಏನು ಬೇಡ, ಇಬ್ಬರು ಚೆನ್ನಾಗಿರೋಣ ಅಂತ ಹೇಳ್ತಾಯಿದ್ರು. ಏನಂದರೆ ಇವಾಗ ಎಲ್ಲಿಗಾದರೂ ಹೋದರೆ ಬಂದರೆ ಬರೇ ಮಕ್ಳ ಬಗ್ಗೆ ಕೇಳೋದು, ಏನು ಇನ್ನೂ ಆಗಿಲ್ವಾ ಇನ್ನೂ ಆಗಿಲ್ವಾ ಅಂತಂದೇಳಿ ಕೇಳ್ತಾಯಿದ್ರು ತುಂಬ ಜನ. ಅದು ಹೇಳೋಕ್ಕೆ ನನಗೆ ಸಿಕ್ಕಾಪಟ್ಟೆ ಅಂದರೆ ಬೇಜಾರಾಗ್ತಾಯಿತ್ತು. ಇನ್ನೂ ಇಲ್ಲ ಇನ್ನೂ ಇಲ್ಲ ಅಂತ ಹೇಳೋಕ್ಕೆ ಒಂಥರ ಮುಜುಗರ ಆಗ್ತಾಯಿತ್ತು ನನಗೆ. ಅದು ನಮ್ಮ ಕೈಯಲ್ಲಂತೂ ಇಲ್ಲ ಅಲ್ವಾ, ಪ್ರೆಗ್ನೆಂಟ್ ಆಗೋದು ಬಿಡೋದು ಎಲ್ಲ ದೇವರು ಸೃಷ್ಟಿ, ಅದೆಲ್ಲ ಯಾವಾಗ ಆಗಬೇಕು ಏನಂತಂದೇಳಿ ಹಣೆಯಲ್ಲಿ ಬರೆದಿದ್ರೆ ನಮಗೆ ಮಕ್ಕಳು ಆಗೇ ಆಗುತ್ತೆ ಅಲ್ವಾ. ಅದನ್ನ ಜನಗಳು ಅರ್ಥನೇ ಮಾಡ್ಕೊಳ್ಳಲ್ಲ. ಈ ಥರ ನನಗೆಲ್ಲ ತುಂಬ ಸ್ವಲ್ಪ ಟಾರ್ಚರ್ ಆಗುತ್ತೆ ಹೇಳ್ಬೇಕಂದ್ರೆ. ಎಲ್ಲಿ ಹೋದರೂ ಅಷ್ಟೇ, ಅಮ್ಮನ ಮನೆ ಕಡೆ ಹೋದರೂ ಅಷ್ಟೇ, ಏನಾದರೂ ಫಂಕ್ಷನ್ ಇದ್ರ ಕಡೆ ಆ ಕಡೆಗೆ ಹೋದರೂ ಅಷ್ಟೇ, ಎಲ್ಲಿ ಹೋದ್ರೂ ಇದೆ, ಎಷ್ಟು ಎಷ್ಟು ವರ್ಷ ಆಯಿತು ಯಾಕಾಗಿಲ್ಲ ಅಂತಂದೇಳಿ ಕೇಳೋದು. ನನಗಿನ್ನೂ ಇಲ್ಲ ಇಲ್ಲ ಅಂತ ಹೇಳ್ತಾಯಿದ್ದೆ ನಾನು. ಬಟ್ ಏನಂದರೆ ಜನಗಳು ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ಯಾಕೆ ಲೇಟ್ ಆಗುತ್ತೆ ಏನು ಅಂತಂದೇಳಿ. ಆಮೇಲೆ ನಾನು ಹೇಳೋದು, ಇಲ್ಲ ಈ ಥರ ಪ್ರೆಗ್ನೆಂಟ್ ಆಗಿದ್ದೆ, ಎರಡು ಮಗುನೂ abortion ಆಗೋಯಿತು ಅಂತಂದೇಳಿ. ಅದು ಕೇಳಿದ್ರೆ ಸುಮ್ಮನೆ ಇರ್ತಾರೆ, ಯಾಕೆ ಏನಾಯಿತು, ಒಳ್ಳೆ ಡಾಕ್ಟ್ರ್ ಹತ್ರ ತೋರಿಸ್ಬೇಕು ತಾನೆ ಅಂತ ಹಂಗೆ ಹಿಂಗೆಲ್ಲ ಹೇಳೋದು. ಈಗ ಪ್ರೆಗ್ನೆಂಟ್ ಆದಮೇಲೆ ಸ್ಕ್ಯಾನಿಂಗ್ ಅಂತ ಹೋಗಲೇಬೇಕಲ್ವ, ಹಾಂ ಹೋದಾಗ ಅಲ್ಲೆಲ್ಲ ಗೊತ್ತಾಗುತ್ತೆ, ತ್ರೀ ಮಂತಿಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಇವಾಗ ತುಂಬ ಟೆಕ್ನಾಲಜಿ ತುಂಬ ಮುಂದುವರೆದಿದೆ, ಅದರಲ್ಲೆಲ್ಲ ಗೊತ್ತಾಗ್ಬಿಡುತ್ತೆ ಮಗುಗೆ ಏನಾಗಿದೆ, ಹೆಂಗೆ ಬೆಳೀತಾ ಇದೆಯಾ, ಬೆಳವಣಿಗೆ ಚೆನ್ನಾಗಿದೆಯಾ ಅಂತ ಹೇಳ್ತಾರೆ. ಬಟ್ ಏನಂದರೆ ಇವಾಗ ಅವ್ರು ಹೇಳಿದರು, ಇವಾಗ ಏನಾದರೂ ಈ ಮಗುನ ನೀವು ಹಂಗೆ ಬಿಟ್ಟರೆ ಹಾರ್ಟ್ ಬೀಟ್ ಚೆನ್ನಾಗಿದ್ದು ಬೆಳವಣಿಗೆ ಚೆನ್ನಾಗಿಲ್ಲ ಅಂದರೆ ಮುಂದೆ ನೀವು ಮಗು ಹುಟ್ಟಿದ ಮೇಲೆ ನಿಮಗೇನೆ ತೊಂದರೆ ಆಗೋದು ಸಾಕೋಕ್ಕೆ, ಅದಕ್ಕೆಲ್ಲ ಸುಮ್ಮನೆ ಬೇಡ, ಒಂದು ಆರೋಗ್ಯವಂತ ಮಗು ಹುಟ್ಟಲಿ, ಇವಾಗ ಸದ್ಯಕ್ಕೆ abortion ಮಾಡ್ಕೊಂಬಿಡಿ ಇದು ಅಂತೆಲ್ಲ ಹೇಳಿ ಕನ್ವಿನ್ಸ್ ಮಾಡಿದರು ಡಾಕ್ಟ್ರು ನನಗೆ. ಸರಿ ಅಂತಂದೇಳಿ ಸುಮ್ಮನೆ ಆದೆ. ನಮ್ಮ ಯಜಮಾನ್ರು ನನಗೇನು ಜಾಸ್ತಿ ಪ್ರೆಜರ್ ಏನು ಇರಲಿಲ್ಲ ಹೇಳ್ಬೇಕಂದ್ರೆ, ಅವರೂ ಸುಮ್ಮನೆ ಇರ್ತಿದ್ರು, ಯಾವಾಗ ಆಗುತ್ತೆ ಆಗಲಿ ಅಮ್ಮ, ನಮ್ಮ ಹಣೆ ಮೇಲೆ ಬರೆದಿದ್ರೆ ಅದು ಹಾಗೆ ಆಗುತ್ತೆ, ನಾವು ಯಾಕೆ ಟೆನ್ಷನ್ ಆಗಬೇಕಲ್ವಾ ಅಂತ ಹೇಳ್ತಾಯಿದ್ರು. ಸರಿ ಅಂತಂದೇಳಿ ನಾವು ಸುಮ್ಮನೆ ಆದ್ವಿ, ಯಾರ ಮಾತಿಗೂ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ನಾನು ನಮ್ಮ ಯಜಮಾನ್ರು ಸರಿ ಸರಿ ಅಂತ ಹೇಳಿ ಸುಮ್ಮನೆ ಇದ್ವಿ. ಬಟ್ ಆಮೇಲೆ ಮತ್ತು ನನ್ನ ಪಿ ಸಿ ಓ ಡಿ ಎಲ್ಲ ನಾರ್ಮಲ್ ಆಗಿಬಿಟ್ಟಿತ್ತು. ಆದರೂ ನಾನು ಸ್ವಲ್ಪ ಹೇಳಿದ್ರು ನನಗೆ ಡಾಕ್ಟ್ರು, ಈ ಥರ ಎಕ್ಸಸೈಜ್ ಎಲ್ಲ ಮಾಡಿ, ಒಂದು ಸ್ವಲ್ಪ ವಾಕಿಂಗ್ ಮಾಡಿ, ಮತ್ತು ತಿನ್ನೋ ಐಟಮಲ್ಲಿ ಬೇಕ್ರಿ ಐಟಮ್ ಕಡಿಮೆ ಮಾಡಿ, ಶುಗರ್ ಕಡಿಮೆ ಮಾಡಿ, ಈ ಥರ ಎಲ್ಲ ಹೇಳಿದ್ರು. ಅದರಿಂದ ನಿಮಗೆ ಪಿ ಸಿ ಓ ಡಿ ಕಡಿಮೆ ಆಗುತ್ತೆ ಅಂತ ಹೇಳಿದರು. ಸೊ ಅಂತಂದೇಳಿ ನಾನು ಅವ್ರ ಡಾಕ್ಟ್ರು ಹೇಳ್ದಕ್ಕೆಲ್ಲ ಕೇಳ್ಕೊಂಡು ಬಂದೆ. ಆಮೇಲೆ ಮೂರನೇ ಸರಿ ಆ ಬೆಂಗಳೂರಿಂದ ನಾವು ಬಿಟ್ಬಿಟ್ವಿ. ಬೆಂಗಳೂರಲ್ಲಿ ಸುಮ್ಮನೆ ಗೊತ್ತಲ್ವ ನಿಮಗೆ, ಡಾಕ್ಟ್ರು ಸುಮ್ಮನೆ ರೊಕ್ಕ ತಿನ್ನೋದು ತಿನ್ನೋದು, ಎಷ್ಟು ದುಡ್ಡು ಖರ್ಚಾಗಿದೆ ದೇವ್ರಿಗೆ ಗೊತ್ತು ಹೇಳ್ಬೇಕಂದ್ರೆ. ನಮ್ಮ ಯಜಮಾನ್ರು ಪಾಪ ಅಷ್ಟು ರೊಕ್ಕ ಇಟ್ಟು ತೋರಿಸಿದ್ದಾರೆ ನನಗೆ ಅವಾಗ. ಹ್ಞೂ ಆದ್ರೂ ಏನು ಪ್ರಯೋಜನ ಇಲ್ದಂಗೆ ಆಯ್ತು, ಎರಡು abortion ಆಗೋಯ್ತಲ್ವ, ಪ್ರಯೋಜನನೇ ಇರಲಿಲ್ಲ. ಮತ್ತು ಆಮೇಲೆ ಈ ಕಡೆಗೆ ನಾವು ತುಮ್ಕೂರು ಕಡೆಗೆ ಡ್ಯೂಟಿ ಆಗಿಬಿಡ್ತು, ಬೆಂಗಳೂರು ಬಿಟ್ವಿ ಅಲ್ವ, ತುಮ್ಕೂರು ಕಡೆ ಡ್ಯೂಟಿ ಆದಮೇಲೆ ನಾವು ಸುಮ್ಮನೆ ಆಗ್ಬಿಟ್ವಿ, ಎಲ್ಲಿ ತೋರ್ಸೋಕ್ಕೆ ಹೋಗಲಿಲ್ಲ. ಒಂದು ಐದು ತಿಂಗಳು ಆರು ತಿಂಗಳು ಸುಮ್ಮನೆ ಆದಮೇಲೆ ಇಲ್ಲಿನೂ ಕೇಳೋಕೆ ಸ್ಟಾರ್ಟ್ ಮಾಡಿದ್ರು ಜನಗಳು, ಇನ್ನೂ ಮಕ್ಕಳಾಗಿಲ್ವಾ, ಎಷ್ಟು ಮಕ್ಕಳು ಏನು ಅಂತ ಕೇಳ್ತಾಯಿದ್ರು. ಇನ್ನೂ ಯಾವುದೂ ಇಲ್ಲಕ್ಕ, ಈ ಥರ abortion ಆಗೋಯ್ತು ಅಂತ ಕೇಳಿ ನನಗೆ ಆ ಮಾತು ಹೇಳೋಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗೋದು ನನಗೆ. ಮಕ್ಕಳಿಲ್ಲ ಅನ್ನೋರಿಗೆ ಗೊತ್ತು ಅದು ಎಷ್ಟು ನೋವಿರುತ್ತೆ ಅಂತಂದೇಳಿ. ಒಂದು ಹೆಣ್ಣಿಗೆ ತಾಯಿತನ ಅನ್ನೋದು ತುಂಬ ಮುಖ್ಯ. ಹೆಣ್ಣಾಗಿ ಹುಟ್ಟಿದ ಮೇಲೆ ಅವಳಿಗೆ ಒಂದು ತಾಯ್ತನ ಆಗಲೇಬೇಕು. ಇಲ್ಲಾಂದರೆ ಜನ ಸುಮ್ಮನೆ ಆಡ್ಕೊತಾರೆ, ನಿಜವಾಗ್ಲೂ ಆಡ್ಕೊತಾರೆ ಜನಗಳು. ಮಕ್ಕಳಾದರೂ ಒಂದು ಕಷ್ಟ ಐತೆ, ಮಕ್ಕಳಾಗಿಲ್ಲ ಅಂದರೂ ಒಂದು ಕಷ್ಟ ಐತೆ. ಆಮೇಲೆ ಮೂರನೇ ಸರಿ ಪ್ರೆಗ್ನೆಂಟ್ ಆದಾಗ ಅದು ಏನಾಯ್ತಂದರೆ, ಒಂದು ಒಂದು ತಿಂಗಳು ಹೆಂಗೋ ಮುಗ್ದೋಯ್ತು ನನಗೆ. ಪ್ರೆಗ್ನೆಂಟ್ ಆದಾಗ ಒಂದು ತಿಂಗಳಿಗೆ ನಾನು ಹೋದೆ ಸ್ಕ್ಯಾನಿಗೆ. ಹೋದಾಗ ಅವರು ಹೇಳಿದರು, ಎರಡು ಮಗು ಇದೆ ಕಣೆ ಅಂತ ಹೇಳಿದರು. ತುಂಬ ಖುಷಿಯಾಯಿತು. ಡಬಲ್ ಧಮಾಕ್ ಅಂತಂದೆ, ಡಾಕ್ಟರ್ದು ಹೆಂಗೆ ಹಿಂಗೆ ಅಂತಂದೇಳಿ ಸ್ಕ್ಯಾನ್ ಮಾಡಬೇಕಾದ್ರೆ ನಾನು ತುಂಬ ಖುಷಿ ಆಗೋಯ್ತು. ಹೌದಾ, ಒಂದು ತಿಂಗ್ಳಿಗೆ ಇದೆಲ್ಲ ಗೊತ್ತಾಗ್ಬಿಡುತ್ತಾ ಅಂತ ಹೇಳಿ. ಹ್ಞೂ ಆಮೇಲೆ ಎರಡು ತಿಂಗಳು ಮುಗಿತಾ ಬಂತು. ಒಂದಿನ ಗ್ರಹಣ ಬಂದುಬಿಟ್ಟಿದೆ ನಂದು. ಆವತ್ತಿನ ದಿನ ರಾತ್ರಿ ಒಂದು ಗಂಟೆಗೆ ಗ್ರಹಣ ಇತ್ತು. ಒಂದು ಗಂಟೆಗೆ ಬಿಡುತ್ತೆ ಅಂತ, ಹನ್ನೆರಡುವರೆ ರಾತ್ರಿ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಹನ್ನೆರಡುವರೆಗೆ ಬಿಡುತ್ತೆ, ಒಂದು ಗಂಟೆಗೆ ಬಿಡುತ್ತೆ ಅಂತ ಹೇಳಿದರು. ಬಟ್ ನಾನೇನೆಂದರೆ ಅವತ್ತು ರಾತ್ರಿ ಅಲ್ವಾ, ಮಲ್ಕೊಂಬಿಟ್ಟಿದ್ದೆ. ಗ್ರಹಣದ ದಿನ ಏನು ಕೆಲಸ ಮಾಡಬ ಹೆಂಗೋ ರಾತ್ರಿ ಬಂದಿದ್ದೆ ಒಳ್ಳೆಯದಾಯಿತು, ಏನು ಕೆಲಸ ಮಾಡಬಾರ್ದು, ಹೆಂಗೆ ಮಲ್ಕೊಂಡಿರ್ತೀವಿ ಹಂಗೆ ಮಲ್ಕೊಂಡಿರ್ಬೇಕಂತೆ, ಸೀದಾನೇ ಮಲಗಿರ್ಬೇಕಂತೆ, ಈ ಕಡೆ ತಿರ್ಗಂಗಿಲ್ಲ, ಈ ಕಡೆ ತಿರ್ಗಂಗಿಲ್ಲ ಗ್ರಹಣದ ದಿನ. ಆ ಥರ ಏನಾದರೂ ತಿರುಗಿದರೆ ಮಕ್ಕಳಿಗೆ ಏನೋ ತೊಂದರೆ ಆಗುತ್ತೆ ಅಂತ ಹೇಳಿದ್ರು, ಅಂಗವಿಕಲ ಆಗೋದು ಏನೇನೋ ಆಗುತ್ತೆ ಅಂತ ಹೇಳಿದರು. ಸರಿ ಅಂತಂದೇಳಿ ಅದನ್ನ ಪಾಲಿಸಿದೆ ನಾನು. ರಾತ್ರಿ ಎರಡೂವರೆ ತಿಂಗಳು ಏನೋ ಆಗಿತ್ತು. ಬಟ್ ನಾನು ರಾತ್ರಿ ಮಲಗಿದ್ದೀನಿ, ಅದು ಇದ್ದಕ್ಕಿದ್ದಂಗೆ ಮುಟ್ಟಾಗಕ್ಕೆ ಸ್ಟಾರ್ಟ್ ಆಗಿಬಿಟ್ಟೈತೆ ನನಗೆ. ಮುಟ್ಟಾಗೋದು ಗೊತ್ತಾಗುತ್ತಲ್ವ ಹೆಣ್ಮಕ್ಳಿಗೆ, ಆ ಥರ ಮುಟ್ಟಾಗೋಕ್ಕೆ ಸ್ಟಾರ್ಟ್ ಆಗೋಯಿತು ನನಗೆ. ಡಾಕ್ಟ್ರು ನೋಡಿದ್ರೆ ಎರಡು ಪಾಪು ಇದೆ, ಇದು ನೋಡಿದ್ರೆ ಮುಟ್ಟಾಗ್ತಾಯಿದೆ ನನಗೆ. ಅಯ್ಯೋ ನಾನು ಏನು ಮಾಡಲಿ, ಇದೂ abortion ಆಗೋಯ್ತಾ ಅಂತಂದೇಳಿ ತುಂಬ ಅಳ್ತಾಯಿದ್ದೀನಿ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಏನಂದರೆ ಎರಡು ಪಾಪು abortion ಆದಾಗ ನನಗಿನ್ನ ಜಾಸ್ತಿ ಅತ್ತಿದ್ದೆ ನಮ್ಮ ಯಜಮಾನ್ರು ಹೇಳ್ಬೇಕಂದ್ರೆ. ಅದು abortion ಆದಾಗ ಮಗು ಈ ಥರ ಕಣ್ಣೆ ಕಣ್ಣು ಈ ಥರ ಬಂದುಬಿಡುತ್ತಲ್ವ ಆಚೆ, ಆ ಥರ ಬಂದಾಗ ನಮ್ಮ ಯಜಮಾನ್ರು ಅದನ್ನ ನೋಡಿದರು. ನೋಡಿದಾಗ ಅವ್ರು ಹೇಳಿದ್ರು, ತುಂಬ ಅತ್ಬಿಟ್ರು ಹೇಳ್ಬೇಕಂದ್ರೆ. ನಮ್ಮ ಮಾಮನೇ ಅವರಿಗೆಲ್ಲ ಸಮಾಧಾನ ಮಾಡಿದ್ದು ಆ ಟೈಮಲ್ಲಿ. ತುಂಬ ಅತ್ತಾಗ ಮತ್ತೆ ಈ ಸರಿ ಹಿಂಗೆ ಆದಾಗ ನಮ್ಮ ಯಜಮಾನ್ರು ತಡ್ಕೊತಾರಾ ಇಲ್ಲ ಅಂತಂದೇಳಿ ನನಗೆ ಅದೊಂದು ಅನಿಸಿತ್ತು. ಆ ಥರ ಬ್ಲೀಡಿಂಗ್ ಸ್ಟಾರ್ಟ್ ಆದಾಗ ನಾನು ಅಂದರೆ ನನ್ನದು ರೆಡ್ ಕಲರ್ ಏನು ಬ್ಲೀಡಿಂಗ್ ಆಗಿರಲಿಲ್ಲ, ಒಂದು ಸ್ವಲ್ಪ ಬ್ರೌನ್ ಕಲರ್ ಈ ಥರ ಆಗಿಬಿಟ್ಟಿತ್ತು ನನಗೆ. ಬ್ಲ್ಯಾಕು ಬ್ರೌನ್ ಎರಡು ಮಿಕ್ಸ್ ಆ ಥರ ಆಗಿಬಿಟ್ಟಿತ್ತು ನನಗೆ. ಆ ಥರ ಆದಾಗ ನಾವು ಸಡನ್ಲಿ ನಾನು ನಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟು ಈ ಥರ ಆಗ್ತಾಯಿದೆ ನನಗೆ ಅಂತ ಹೇಳಿದಾಗ ಅವರಂತೂ ಸಿಕ್ಕಾಪಟ್ಟೆ ಬೇಜಾರಾಗೋದ್ರು.
ಏನಾಗಲ್ಲ ಸುಮ್ಮನಿರಮ್ಮ, ಹೋದರೆ ಹೋಗಲಿ, ನೀನು ಚೆನ್ನಾಗಿರು ಅಷ್ಟೇ ನನಗೆ ಅಂತ ಹೇಳಿದ್ರು. ಡಾಕ್ಟ್ರ್ ಹತ್ರ ಹೋದಾಗ ಅವರೆಲ್ಲ ಮತ್ತೆ ಎರಡು ದಿನ ಅಬ್ಸರ್ವೇಷನಾಗಿಟ್ಟರು ನನ್ನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿಕೊಂಡ್ರು. ಅಡ್ಮಿಟ್ ಮಾಡ್ಕೊಂಡಾಗ ಈ ಥರ ಅಬ್ಸರ್ವೇಷನಾಗೆ ಇಟ್ಟರು ನನ್ನ ಎರಡು ದಿನ. ಆವಾಗ ಅಮ್ಮ ಬಂದಿದ್ದರು, ಯಾಕಂದರೆ ನನಗೆ ಎರಡು ಮಗು ಇರೋದರಿಂದ ನನಗೆ ಕೆಲಸ ಮಾಡೋಕ್ಕೆ ಹೇಳ್ಬ ಹೇಳಿರಲಿಲ್ಲ. ಏನು ಕೆಲಸ ಮಾಡಬಾರ್ದು, ಎರಡು ಪಾಪು ಇದೆ, ಅದ್ರಾಗ ಬೇರೆ ಎರಡು ಮಗು ನಿನಗೆ abortion ಆಗಿದೆ ಅಲ್ವ, ಸೊ ಹಂಗಾಗಿ ಇದನ್ನು ಒಂದು ಐದು ತಿಂಗಳವರೆಗೂ ನೀನು ಏನು ಕೆಲಸ ಮಾಡಬಾರ್ದು ಅಂತ ಹೇಳಿದರು ನನಗೆ. ಸರಿ ಅಂತಂದೇಳಿ ಅಮ್ಮನ ಕರೆಸಿದ್ದೆ, ಅಮ್ಮನೇ ನೋಡ್ಕೊತಾ ಇದ್ದರು. ಆಮೇಲೆ ನಮ್ಮ ಯಜಮಾನ್ರು ಕೆಲಸ ಗಿಲ್ಸ ಮಾಡ್ತಾಯಿದ್ರು, ಅಮ್ಮ ಇಬ್ಬರು ಸೇರಿ ಕೆಲಸ ಮಾಡ್ತಿದ್ರು. ನಾನು ಒಂದು ಕೆಲಸ ಮಾಡಿರಲಿಲ್ಲ, ಬೆಡ್ ರೆಸ್ಟ್ ಹೇಳ್ಬಿಟ್ಟಿದ್ರು ನನಗೆ. ಹಾಂ ಮಲಗಿದ್ದಾಗ ಅವಾಗ ಅದೇ abortion ಇದು ಬ್ಲೀಡಿಂಗ್ ಆದಾಗ ಅಬ್ಸರ್ವೇಷನ್ ಇಟ್ಟಾಗ ಅವರು ಹೇಳಿದರು, ಇದು ಕಾಮನ್ನು, ಯಾಕಂದರೆ ರೆಡ್ ಥರ ಏನೂ ಹೋಗಿಲ್ಲ, ರೆಡ್ ಥರ ಹೋದರೆ ಅದು abortion ಆದಂಗೆ, ಆಮೇಲೆ ಇದು ಬ್ರೌನ್ ಕಲರ್ ಇದೆ, ಬ್ಲ್ಯಾಕ್ ಥರ ಇದೆ, ಇದೇನು ತೊಂದರೆ ಇಲ್ಲ, ಇದು ಕೆಲವ್ರು ಹೆಣ್ಮಕ್ಳಿಗೆ ಈ ಥರ ಆಗುತ್ತೆ ಅಂತ ಹೇಳಿದರು. ನನ್ನ ಮಗಳು ಎದ್ದಿದ್ದಾಳೆ, ಒಂದೆರಡು ನಿಮಿಷ. ಆಮೇಲೆ ಡಾಕ್ಟ್ರದ್ದು ಅದೇ ಕೆಲವು ಹೆಣ್ಮಕ್ಳಿಗೆ ಈ ಥರ ಆಗುತ್ತೆ, ಕೆಲವ್ರಿಗೆ ಆಗಲ್ಲ ಈ ಥರ, ಅದೇನೋ ಹೆಸ್ರು ಹೇಳಿದ್ರಪ್ಪ ಅವರು, ಆಮ್ಲೆಟಿಕ ಏನೋ ಅಂತ ಹೇಳಿದರು. ಅದು ಆಗುತ್ತಂತೆ ಕೆಲವ್ರಿಗೆ, ಅದು ಮಗು ಕೆಳಗಡೆ ಅದು ಆಮ್ಲೆಟಿಕ್ ಅನ್ನೋದು ಇರುತ್ತಂತೆ, ಅದು ಇದ್ದರೆ ಅದು ಆ ಥರ ಬ್ಲೀಡಿಂಗ್ ಆಗುತ್ತಂತೆ. ಬ್ಲೀಡಿಂಗ್ ಅಂತ ಆದರೆ ಅದೇನು abortion ಅಂತ ಅಲ್ವಂತದು. ಈ ಥರ ಆಗೋಯ್ತು. ಆಮೇಲೆ ಎಲ್ಲ ಎರಡು ದಿನ ಆಗೋಯ್ತು, ಚೆನ್ನಾಗಿ ನೋಡಿಕೊಂಡ್ರು, ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಅಮ್ಮ ಮನೆಯಲ್ಲೇ ಇದ್ದರು, ನಾನು ನಮ್ಮ ಯಜಮಾನ್ರು ಅಷ್ಟೇ ಹೋಗಿದ್ದು, ಬರೀ ತೋರ್ಸೋಕ್ಕಂತ ಹೋಗಿದ್ದು, ಬದ್ ಬಟ್ ಹಂಗಾಯ್ತು. ಮನೆಗೆ ಬಂದಮೇಲೆ ನನಗೆ ಅದೇ ಟೆನ್ಷನ್ನು, ಮಗು ಡೆಲಿವರಿ ಆಗೋವರೆಗೂ ಟೆನ್ಷನು ನನಗೆ, ಎಲ್ಲಿ abortion ಆಗಿಬಿಡುತ್ತೆ, ಮೊದಲೇ ಎರಡು abortion ಆಗಿದೆ ನನಗೆ, ಸಿಂಗಲ್ ಸಿಂಗಲ್ ಇದ್ದಾಗೇ abortion ಆಗಿದೆ, ಇದು ನೋಡಿದ್ರೆ ಅವಳಿ ಜವಳಿ ಎರಡು ಡಬಲ್ಲು, ಇದು ಹೆಂಗಿರುತ್ತೆ, ಸಾಧ್ಯವೇ ಇಲ್ಲ, ಇದೂ ಆಗಿಬಿಡುತ್ತೆ ಅಂತಂದೇಳಿ ನನಗೆ. ಆಮೇಲೆ ಅಕ್ಕಪಕ್ಕದವರಿದ್ದು, ನೀನು ಟೆನ್ಷನ್ ತೊಗೊಂಬೇಡ, ಎಲ್ಲದು ಆಗೋ ಆಗುತ್ತೆ ಅಂತಂದೇಳಿ ಇದನ್ನು ಆಗೋಕ್ಕಾಗಲ್ಲ, ಯಾಕೆ ಆ ಥರ ಥಿಂಕ್ ಮಾಡ್ತೀಯಾ, ಪಾಸಿಟಿವ್ ಆಗಿ ಥಿಂಕ್ ಮಾಡು ಅಂತಂದು. ನನಗೆ ತುಂಬ ನೆಗೆಟಿವ್ ಥಿಂಕ್ಸೇ ಜಾಸ್ತಿ ಬರ್ತಾಯಿತ್ತು ಪ್ರೆಗ್ನೆಂಟ್ ಟೈಮಲ್ಲಿ ಹೇಳ್ಬೇಕಂದ್ರೆ. ಆಮೇಲೆ ಹೆಂಗೋ ಒಂದು ದಿನಗಳು ಕಳೆದವು. ಕಳೀತಾ ಕಳೀತಾ ಹೆಂಗೋ ಮಗುನೂ ಚೆನ್ನಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು. ಹಾರ್ಟ್ ಬೀಟ್ ಅಂತೂ ತುಂಬ ಚೆನ್ನಾಗಿ ಬರ್ತಾಯಿತ್ತು ಈ ಸರಿ ಮಗುದು. ಅದೆಲ್ಲ ಚೆನ್ನಾಗಿ ಬೆಳೆದ ಮೇಲೆ ಈಗ ಏಯ್ಟ್ ಮಂತಕ್ಕೆ ಬಿತ್ತು ಹೆಂಗೋ ಒಂದು. ಏಯ್ಟ್ ಮಂತಕ್ಕೆ ಬಿದ್ದ ಮೇಲೆ ಅದು ಏನಾಯ್ತಂದರೆ, ಒಂದು ಮಗು ಬೆಳವಣಿಗೆ ಚೆನ್ನಾಗಿದೆ, ಇನ್ನೊಂದು ಮಗು ತೂಕ ಯಾಕೋ ಕಡಿಮೆ ಆಗ್ತಾಯಿದೆ, ಬೆಳವಣಿಗೆ ಕಡಿಮೆ ಆಗ್ತಾಯಿದೆ, ಜಾಸ್ತಿ ಆಗಬೇಕು, ಕಡಿಮೆ ಆಗ್ತಿದೆ ಅಂತ ಹೇಳಿದರು ಅವರು. ಸಿಜೇರಿಯನ್ ಮಾಡಿಬಿಡ್ಬೇಕು, ಬೇಗ ತೆಗೆದ್ಬಿಡ್ತೀವಿ, ನಾರ್ಮಲ್ ಡೆಲಿವರಿ ಅಂತ ಆಗಲ್ಲ ಅಂತಂದೇಳಿ. ಅಯ್ಯೋ, ಸೆವೆನ್ ಮಂತಾಗಾದರೆ ಮಕ್ಕಳು ದಕ್ತವಂತೆ, ಏಯ್ಟ್ ಮಂತಾಗಾದರೆ ದಕ್ಕಲ್ಲ ಮಕ್ಕಳು, ಹೆಂಗೆ ಮಾಡೋದು ಅಂತಂದೇಳಿ ನಾನು ಅದಕ್ಕೆ ಮೇಡಮ್ ಹೆಂಗಾದರೂ ಮಾಡಿ ಒಂದು ನೈನ್ ಮಂತ್ವರೆಗೂ ತಳ್ಳಿ ಅಂತಂದೇಳಿ ಹೇಳಿದೆ ನಾನು. ಇನ್ನು ಎಂಟು ತಿಂಗ್ಳಿಗೆ ಬಿದ್ದು ಒಂದು ಹದಿನೈದು ದಿನ ಆ ಥರ ಆಗಿತ್ತಷ್ಟೇ, ಇನ್ನೊಂದು ಫಿಫ್ಟೀನ್ ಡೇಸ್ ಇತ್ತು. ಅದನ್ನ ನಾನು ಹೇಳಿದೆ, ಮೇಡಮ್ ಇನ್ನೊಂದು ಹದಿನೈದು ದಿನ ನೋಡಿ ಅಂತಂದೇಳಿ. ಇಲ್ಲಪ್ಪ, ಇವಾಗ ಆಚೆ ತೆಗೆದ್ರೆ ನಾವು ಹೆಂಗೂ ಎನ್ I C U ಇಟ್ಟು ನೋಡ್ಕೋಬೋದು ಅಂತಂದೇಳಿ ಹೇಳಿದರು. ನಾನಿದ್ದು ಮೇಡಮ್ ಎರಡಿದೆ ಅಂತ ಹೇಳ್ತಿದ್ದೀರಲ್ವ, ಒಂದಾಗಿದ್ರೂ ದಕ್ಕುತ್ತಾ ನನಗೆ ಹೇಳಿ ಅಂತಂದು ಹೇಳಿದೆ. ಅದು ಹೇಳಕ್ಕೆ ಬರಲ್ಲಪ್ಪ, ಅದಕ್ಕೋಸ್ಕರ ಇವಾಗ ಗರ್ಭಕೋಶದಾಗ ಹೆಂಗಿರುತ್ತೆ ಮಗು ಅದೇ ಥರನೇ ನಾವು ಎನ್ I C ಇಟ್ಟು ನೋಡ್ಕೊತೀವಿ, ಏನು ತೊಂದರೆ ಇಲ್ಲ. ಇವಾಗ ನೀನು ಹೊಟ್ಟೆಗಿದ್ದಾಗ ಯಾವಾಗ ಏನಾಗುತ್ತಂತ ಗೊತ್ತಾಗಲ್ಲ, ತೂಕ ಬೇರೆ ಕಡಿಮೆ ಹಾಂ ಆಗ್ತಾಯಿದೆ ಬೆಳವಣಿಗೆ, ಆ ಥರ ಆಗಬಾರ್ದು. ಒಂದು ಮಗುದು ಚೆನ್ನಾಗಿದೆ, ಒಂದು ಮಗುದು ಆಮೇಲೆ ಮತ್ತೆ ಇನ್ನು ಏನು ಹೇಳ್ತಾರೆ, ಸುತ್ತ ನೀರಿಲ್ಲ ಮಗುಗೆ ಅಂತ ಹೇಳ್ತಾರೆ. ಮಗುಗೆ ಸುತ್ತ ನೀರು ಇರಲೇಬೇಕಂತೆ. ಹಾಗಾಗಿ ಒಂದು ಸರಿ ನೀರು ಚೆನ್ನಾಗಿದೆ ಅಂತ ಹೇಳ್ತಾರೆ, ಇನ್ನೊಂದು ಸರಿ ನೀರು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಈ ಥರ ಇದ್ದಾಗ ತುಂಬ ಭಯ ಆಗೋಯಿತು ನನಗೆ. ಆಮೇಲೆ ಆ ಮೇಡಮ್ ತುಂಬ ಒಳ್ಳೆಯವರು ಹೇಳ್ಬೇಕಂದ್ರೆ. ಅವ್ರು ಸರಿಯಪ್ಪ ಆಯಿತು, ಇವಾಗ ಶುಕ್ರವಾರ ಅಲ್ವಾ, ಇನ್ನೊಂದು ಐದು ದಿನಕ್ಕೆ ಬಿಟ್ಟು ಮತ್ತೆ ಬನ್ನಿ ಅಂತಂದು ಹೇಳಿದರು. ಮತ್ತೆ ಒಂದು ಐದು ದಿನ ಬಿಟ್ಟು ಮತ್ತೆ ಸ್ಕ್ಯಾನಿಂಗಿಗೆ ಹೋದ್ವಿ. ಸ್ಕ್ಯಾನಿಂಗಿಗೆ ಹೋದಾಗ ಇವಾಗ ಸ್ವಲ್ಪ ಪರವಾಗಿಲ್ಲಪ್ಪ, ಬೆಳವಣಿಗೆ ಚೆನ್ನಾಗಿದೆ, ಮತ್ತು ಇನ್ನೊಂದು ವಾರ ಇನ್ನೊಂದು ಐದು ದಿನಕ್ಕೆ ಬನ್ನಿ ಅಂತ ಹೇಳಿದ್ರು. ಹಂಗೆ ಮಾಡಿ ನೈನ್ ಮಂತುವರೆಗೂ ಬಿತ್ತು. ಐದು ದಿನಕ್ಕೆ ಐದು ದಿನಕ್ಕೆ ಇದೇ ಡೆಲಿವರಿ ಆಗೋವರೆಗೂ ಐದು ದಿನಕ್ಕೆ ಐದು ದಿನಕ್ಕೆ ಸ್ಕ್ಯಾನ್ ಮಾಡಿದರು ನನಗೆ. ಏನು ತೊಂದರೆ ಇಲ್ಲ, ಚೆನ್ನಾಗಿದೆ ಬನ್ನಿ ಅಂತ ಹೇಳಿದರು. ಹೆಂಗೋ ನೈನ್ ಮಂತಕ್ಕೆ ಬಿದ್ದು ಒಂದು ದಿನ ಎರಡು ದಿನ ಕಳೆದಿತ್ತು ಅಷ್ಟೇ ನೋಡಿ. ಆಮೇಲೆ ಸಿಜರಿನ್ ಮಾಡಿದರು. ನಾರ್ಮಲ್ ಆಗಲ್ಲ ಅಂತ ಹೇಳಿದರು, ಯಾಕಂದರೆ ಎರಡು ಮಗು ಇರೋದ್ರಿಂದ ಸುಸ್ತಾಗ್ಬಿಡುತ್ತಂತೆ ಆಚೆ ಬರೋಕ್ಕೆ. ಸೊ ಹಂಗಾಗಿ ಸಿಜರಿನೇ ಮಾಡಿದ್ರು ಅವರು. ನನಗೇನಂದರೆ ಇವಾಗ ಎರಡು ಮಕ್ಕಳಲ್ವ, ಸೊ ಜಾಸ್ತಿ ಅಮೌಂಟ್ ಆಗಿಬಿಡುತ್ತೆ, ಪ್ರೈವೇಟ್ ಬೇರೆ, ಎನ್ I C ಯುಗೆ ಜಾಸ್ತಿ ದುಡ್ಡು. ನಾನು ಅದರಿಂದ ಬಿಲ್ಲು ಎಷ್ಟಾಯ್ತು ಅಂತಂದೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೆ ನಾನು ಗೋರ್ಮೆಂಟಿಗೆ ಹೋಗಬೇಕು ಅಂತ ಡೆಲಿವರಿ ಇದು ಪ್ರೆಗ್ನೆಂಟ್ ಆದಾಗಲಿದ್ದ ಪ್ರೆ ಇದು ಗೋರ್ಮೆಂಟಲ್ಲೇ ಡೆಲಿವರಿ ಮಾಡ್ಕೊಳ್ಳೋಣ, ಸ್ವಲ್ಪ ಅಮೌಂಟ್ ಕಡಿಮೆ ಆಗುತ್ತೆ ಅಂತ ನಾನು. ನಮ್ಮ ಯಜಮಾನ್ರಿದ್ದು ಸುಮ್ಮನೆ ಇರಪ್ಪ, ಅಪರೂಪಕ್ಕೆ ಯಾವಾಗೋ ಒಂದು ಸರಿ ಅದು ಎರಡು ಪಾಪು ಆಗ್ತಾಯಿದೆ ನಮಗೆ, ದುಡ್ಡು ಹೋದರೆ ಹೋಗಲಿ, ಮತ್ತು ದುಡ್ಡು ಬರುತ್ತೆ ನಾವು ದುಡಿದ್ರೆ, ದುಡ್ಡಿನ ಮುಖ ನೋಡಬೇಡ, ಮಕ್ಳ ಮುಖ ನೋಡೋಣ ಅಂತ ಹೇಳ್ತು ನನಗೆ ನಮ್ಮ ಯಜಮಾನ್ರು. ನನಗೆ ಆದರೂ ಮನಸ್ಸಿರಲಿಲ್ಲ, ಸರಿ ಅಂತಂದು ಹೇಳಿದೆ. ಹೇಳಿದ ಮೇಲೆ ಹೆಂಗೋ ಒಂದು ಡೆಲಿವರಿ ಎಲ್ಲ ಆಯಿತು. ಸ್ವಲ್ಪ ಅಮೌಂಟೆಲ್ಲ ಜಾಸ್ತಿ ಆಯಿತು. ಹೇಳ್ತೀನಿ ನಮಗೆ ಬಿಲ್ ಎಷ್ಟಾಯಿತು ಏನು ಅಂತಂದೇಳಿ. ಹೆಂಗೋ ಎರಡು ಎರಡು ಪಾಪುಗಳು ಬಂದವು, ಅಂತೂ ಇಂತೂ ಎರಡು ಹೆಣ್ಣು ಪಾಪು ಒಂದೊಂದು ನಿಮಿಷಕ್ಕೇ ತೆಗ್ದಿದ್ದವ್ರು ನನಗೆ. ತುಂಬ ಖುಷಿಯಾಗೋಯ್ತು ನಮ್ಮ ಯಜಮಾನ್ರಿಗೆ, ನಮಗೆ ಎಲ್ರಿಗೂ ಖುಷಿಯಾಗೋಯ್ತು. ಎಲ್ಲಿ ನನಗೆ ಮೂರನೇ ಸಾರಿ ಪ್ರೆಗ್ನೆಂಟ್ ಆದಾಗ ಮತ್ತೆ abortion ಆಗೋಯ್ತು ಅಂತಂದೇಳಿ ಅಂದ್ಕೊಂಬಿಟ್ಟಿದ್ದೆ ನಾನು. ಆವತ್ತಿನ ದಿನ ನೆನೆಸ್ಕೊಳ್ಳೋಕ್ಕಾಗಲ್ಲ ನನಗೆ. ಆ ಥರ ಬ್ಲೀಡಿಂಗ್ ಆದಾಗ ಒಂದು ತಿಂಗಳು ಇಂಜೆಕ್ಷನ್ ಹಾಕಿದ್ದಾರೆ ನನಗೆ, ಒಂದು ತಿಂಗಳು.
ಈಗ ಸೊಂಟಕ್ಕೇನೆ ಹಾಕಿರೋದು. ಒಂದು ತಿಂಗಳು ದಿನಾಲೂ ಸಾಯಂಕಾಲ ಟೈಮ್ ಹಾಕ್ಸ್ಕೊಂಡು ಬರ್ತಾಯಿದ್ದೆ. ಅದು ತುಂಬ ಬಾತು ಬಿಡ್ತಿತ್ತು, ಸಿಕ್ಕಾಪಟ್ಟೆ ಬಾಯ್ತಾಯಿತ್ತು. ಇಂಜೆಕ್ಷನ್ ಹಾಕೋದು ತಡ ಬರೋದು, ಐಸ್ಗಡ್ಡೆ ತಿಕ್ಕೋದು, ದಪ್ಪ ಬಾಯ್ತಾಯಿತ್ತಲ್ವ, ಮತ್ತು ನೆಕ್ಸ್ಟ್ ಡೇ ಹಾಕ್ಸ್ಕೋಬೇಕು. ಹಂಗಾಗಿ ಸುಮ್ಮನೆ ತುಂಬ ಗಡ್ಡೆಗಳಾಗ್ಬಿಟ್ಟಿತ್ತು ನನಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಆಮೇಲೆ ಐಸ್ ಕ್ಯೂಬು ಅದು ಇದೆಲ್ಲ ತಿಕ್ಕೊಂಡ್ಮೇಲೆ ಹಂಗೆ ಹಂಗೆ ಕಡಿಮೆ ಆಯಿತು. ಹೆಂಗೋ ಒಂದು ತಿಂಗಳು ಮುಗೀತು, ಇಂಜೆಕ್ಷನ್ದು ಮುಗೀತು. ವಾಮಿಟ್ ಅಂತೂ ಸಿಕ್ಕಾಪಟ್ಟೆ ವಾಮಿಟ್ ನನಗೆ ಐದು ತಿಂಗಳದವರೆಗೂ ವಾಮಿಟ್ ಅಂತೂ ನಿಂತ್ಕೊಂಡಿಲ್ಲ. ಒಂದು ಐದು ತಿಂಗಳವರೆಗೂ ಏನು ತಿಂದರೂ ಹೋಗ್ತಾ ಇರಲಿಲ್ಲ ಊಟ. ಅಯ್ಯಪ್ಪ, ಪ್ರತಿಯೊಂದು ನೀರು ಮೊದಲು ಮಾಡಿ ಹೋಗ್ತಾ ಇರಲಿಲ್ಲ. ಆಮೇಲೆ ಎಂಜಲು ನುಂಗೋಕ್ಕೂ ಆಗ್ತಾ ಇರಲಿಲ್ಲ. ಆ ಥರ ಸಿಚುವೇಶನ್, ಸಿಕ್ಕಾಪಟ್ಟೆ ವಾಮಿಟು ನನಗಂತೂ ಆಗ್ತಾನೇ ಇರಲಿಲ್ಲ. ಅದು ಒಂದೊಂದು ಸರಿ ಏನಾಗ್ತಿತ್ತು ಅಂದರೆ ಹುಳಿ ಹುಳಿಯಾಗಿ ಬಂದುಬಿಡ್ತಿತ್ತು ವಾಮಿಟು. ಯಪ್ಪ, ಹೆಂಗೋ ಒಂದು ಮುಗಿಲಿ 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 ದಿನಗಳು ಹೆಂಗೆ ಕಳೆದಿದ್ದೀನಿ ಅಂದರೆ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ ಹೇಳ್ಬೇಕಂದ್ರೆ. ಅದ್ರಾಗ ಬೇರೆ ನನಗೆ ಹೊಟ್ಟೆ ಸ್ವಲ್ಪ ಜಾಸ್ತಿ, ಎರಡು ಪಾಪು ಅಲ್ವಾ, ಹೊಟ್ಟೆ ತುಂಬ ಜಾಸ್ತಿ ಇತ್ತು. ಕುಂತ್ಕೊಳ್ಳೋಕ್ಕೂ ಕಷ್ಟ, ಎದ್ದೇಳೋಕ್ಕೂ ಕಷ್ಟ, ಈ ಥರ ಇತ್ತು. ಬಟ್ ನನಗೇನಂದರೆ ಏನೂ ಇರಲಿಲ್ಲ, ಬಿ ಪಿ ಇರಲಿಲ್ಲ, ಶುಗರ್ ಇರಲಿಲ್ಲ, ಏನೂ ಇರಲಿಲ್ಲ. ಹೆಂಗೋ ಡೆಲಿವರಿ ಟೈಮ್ವರೆಗೂ ಆ ಥರದ್ದು ಏನೂ ತೊಂದರೆ ಬರಲಿಲ್ಲ. ಒಂದು ಸಾರಿ ಏನಾಯ್ತಂದರೆ ಬ್ಲಡ್ ಕಡಿಮೆ ಇದೆ ಅಂತ ಹೇಳಿದರು ನನಗಷ್ಟೇ. ಬ್ಲಡ್ ಇಂಪ್ರೂವ್ಮೆಂಟಿಗೆ ನಾನು ಇದು ಮಾಡಿಕೊಂಡೆ. ನಾನು ಅದೇನು ಸಜ್ಜೆ ಅಲ್ಲ, ಸಜ್ಜೆ ಅಂತೀನಿ ನೋಡಿ, ಇದು ಶೇಂಗಾ ಬೀಜ ನೆನೆಸಿ ಬೆಳಗ್ಗೆ ತಿಂತಾಯಿದ್ದೇನೆ. ಶೇಂಗಾ ಬೀಜ ಮತ್ತು ಬೆಲ್ಲ ಇವೆರಡು ಸೇರಿಸಿ ಬೆಳಗ್ಗೆ ತಿಂದರೆ ಬ್ಲಡ್ಡು ಒಂದು ವಾರಕ್ಕೆ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತಂದೇಳಿ ಹೇಳಿದರು. ನಾನು ಅದನ್ನ ತಿಂದೆ. ತಿಂದರೆ ಬ್ಲಡ್ಡೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಯಿತು. ಯಾಕಂದರೆ ಎರಡು ಪಾಪು ಇರೋದ್ರಿಂದ ಬ್ಲಡ್ಡು ಜಾಸ್ತಿ ಇರಬೇಕಂತ ಹೇಳಿದರು ನನಗೆ. ಎಷ್ಟು ಅದು ಹನ್ನೊಂದು ಪಾಯಿಂಟೇನು ಹನ್ನೆರಡು ಪಾಯಿಂಟು ಇರಬೇಕಂತ ಹೇಳಿದರು. ಬಟ್ ನನಗಿದ್ದಿದ್ದು ಒಂಬತ್ತು ಪಾಯಿಂಟ್ ಇತ್ತಷ್ಟೇ. ಬರ್ತಾ ಬರ್ತಾ ಕಡಿಮೆ ಆಗೋಯಿತು ನನಗೆ. ಜಾಸ್ತಿ ಇದ್ದಿದ್ದು ತಿಂಗಳು ತಿಂಗಳಿಗೆ ವಾರಕ್ಕೆ ಈ ಥರ ಕಡಿಮೆ ಆಗಿರೋದು. ಅದಕ್ಕೆ ನಾನು ಡೆಲಿವರಿ ಆಗೋವರೆಗೂ ಶೇಂಗಾ ಬೀಜ ಬೆಲ್ಲ ಇವೆರಡು ಜಾಸ್ತಿ ತಿಂದೆ. ಬೆ ಇದು ಬ್ಲಡ್ಡಿಂದ ಏನೂ ಕಡಿಮೆ ಆಗಲಿಲ್ಲ ಹೇಳ್ಬೇಕಂದ್ರೆ, ಇಂಪ್ರೂವ್ಮೆಂಟ್ ಜಾಸ್ತಿ ಆಯಿತು ನನಗೆ. ಹಾಗಾಗಿ ಎರಡು ಮಕ್ಕಳು ಮುದ್ದಾದ ಹೆಣ್ಮಕ್ಳು ಹುಟ್ಟಿದ್ವು, ಚೆನ್ನಾಗಾಯಿತು. ಎಲ್ಲರಿಗೂ ಹೇಳಿದ್ದೀನಿ, ಖುಷಿ ಆದರು ಎಲ್ಲರೂ. ಬಟ್ ಏನಂತಾರಂದರೆ ಜನಗಳು, ಎರಡು ಹೆಣ್ಣಾ, ಎರಡು ಹೆಣ್ಣಾಗ್ಬಿಟ್ವಾ, ಅಯ್ಯೋ ಒಂದು ಗಂಡಾಗೋಕ್ಕೇನು, ಅಯ್ಯೋ ಎರಡು ಹೆಣ್ಣು ಹೆಂಗೋ ಏನೋ ಅಂತಂದೇಳಿ ಈ ಥರ ಮಾತಾಡ್ಕೊ. ಮಕ್ಕಳಾದರೂ ಒಂದು ಕಷ್ಟ, ಮಕ್ಕಳಾಗಿಲ್ಲ ಅಂದರೂ ಕಷ್ಟ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅವೆರಡು ಹೆಣ್ಣಾದ್ರೆ ನಾವೇ ತಾನೇ ಸಾಕೋದು, ಅವ್ರೇನು ಸಾಕೋಂಗಿಲ್ಲ ಏನಿಲ್ಲ. ಈ ಮಕ್ಳಿಗೋಸ್ಕರ ನಾವು ಎಷ್ಟು ಕಷ್ಟ ಬಿದ್ದಿದ್ದೀವಿ ಅಂತ ನಮಗೆ ಗೊತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಈ ಜನಗಳು ಹೆಂಗಿದ್ರು ಆಡ್ಕೊತಾರಪ್ಪ ಅವ್ರ ಬಗ್ಗೆ. ನನಗೆ ಅದಕ್ಕೆ ಯಾರ ಬಗ್ಗೆಯೂ ಜಾಸ್ತಿ ತಲೆನೇ ಕೆಡಿಸ್ಕೋಬಾರ್ದು.
ಇನ್ಸ್ಟಾಗ್ರಾಮ್ದಲ್ಲೆಲ್ಲ ಎಷ್ಟು ಎಂಟು ನೂರು ಸಾವಿರ ಜನ ಎಲ್ಲ ನೋಡಿ ಅವರೆಲ್ಲ ಎಷ್ಟು ಆಶೀರ್ವಾದ, ಒಂದು ಮೂರು ಸಾವಿರ ಜನ ಕಮೆಂಟ್ ಮಾಡಿದ್ದಾರೆ. ಹೆಣ್ಮಕ್ಳು ಹುಟ್ಟಿದವರು ಪುಣ್ಯವಂತರು, ನೀವು ಎಷ್ಟು ಅದೃಷ್ಟ ಮಾಡಿದ್ದೀರಾ, ಎರಡು ಮಹಾಲಕ್ಷ್ಮಿಗಳು ಬಂದಿದ್ದಾರೆ ಅಂತಂದೇಳಿ, ಅಷ್ಟು ಒಳ್ಳೆಯ ವ್ಯಕ್ತಿಗಳು ಇದ್ದಾರೆ ಅಂತಂದೇಳಿ ನನಗೆ ಇನ್ಸ್ಟಾಗ್ರಾಮ್ದಲ್ಲಿ ಗೊತ್ತಾಯಿತು. ಎಷ್ಟೋ ಜನ ಹೇಳಿದ್ದಾರೆ, ತುಂಬ ಜನ ಹೇಳಿದ್ದಾರೆ. ಈ ಯಾರು ಹೆಂಗಾದ್ರೂ ಬೊಗಳೋ ನಾಯಿಗಳು ಬೊಗಳುತ್ತೆ, ನೀವೇನು ತಲೆನೇ ಕೆಡಿಸ್ಕೋಬೇಡಿ, ಅದಕ್ಕೆ ಖುಷಿಯಾಗಿರಿ ಅಂತಂದೇಳಿ ಹೇಳಿದ್ರು. ತುಂಬ ಕಮೆಂಟ್ಸ್ಗಳೆಲ್ಲ ಓದಿ ತುಂಬ ಖುಷಿ ಆಗೋಯಿತು ನನಗೆ. ಒಂದು ನಲ್ವತ್ತೈವತ್ತು ಸಾವಿರ ಜನ ಲೈಕ್ ಕೊಟ್ಟಿದ್ದಾರೆ ಅದಕ್ಕಂತೂ. ಈ ಥರ ಆಯಿತು, ತುಂಬ ಖುಷಿ ಆಯಿತು. ನನ್ನ pregnancy story ಇಷ್ಟೇ. ಇನ್ನು ಅಪ್ಪ, ಇದು ಒಂದು ಜೀವನದಾಗ ಹೆಣ್ಮಕ್ಳಿಗೆ ತಾಯ್ತನ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಗೊತ್ತಾಯಿತು. ಧನ್ಯವಾದಗಳು ಎಲ್ಲರಿಗೂ. Thanks for watching. ಮತ್ತು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಗಾಯ್ಸ್ ಎಲ್ಲರೂ. ಓಕೆ, ನಾನೆಲ್ಲ ನಿಮ್ಮನ್ನು ನಂಬಿಬಿಟ್ಟು ನಾನು ಈ ಥರ ಇನ್ಸ್ಟಾ ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಸಪೋರ್ಟ್ ಮಾಡ್ತೀರಾ ಅಂತ ಸಪೋರ್ಟ್ ಮಾಡಿ. ಓಕೆ, thank you. ನಾವು ಸ್ವಲ್ಪ ಬೆಳೆಯೋಣ ಅಂತ ಅಷ್ಟೇ, ಇನ್ನೇನಿಲ್ಲ. ಆಮೇಲೆ ಇದೆಲ್ಲ ಹೇಳೋಕ್ಕೆ ಕಾರಣ ಅಂದರೆ, ಈ ನನಗೂ ಈಗ ಫೈವ್ ಹಂಡ್ರೆಡ್ ಈ ಥರ ಮೆಂಬರ್ಸು ಯೂಟ್ಯೂಬಲ್ಲಿ ಆಗಿದ್ದಾರಲ್ವ, ಇದು ನನ್ನ ಸ್ಟೋರಿನೂ ನಿಮ್ಗೆ ಹೇಳಬೇಕು ಅಂತ ಅನ್ನಿಸ್ತು. ಕೆಲವರು ಹೆಣ್ಮಕ್ಳಿಗೂ ಮಾದರಿ ಆಗ್ಬೋದು ಅಂತಂದೇಳಿ. ನನ್ನ ಪ್ರಕಾರ ಮಕ್ಕಳಾದರೂ ಆಗಿಲ್ಲ ಅಂದ್ರೂ ತಲೆ ಕೆಡಿಸ್ಕೋಬೇಡಿ, ಯಾವಾಗ ಆಗಬೇಕು ಆಗುತ್ತೆ, ಹಣೆ ಬರಲ್ಲಿ ಬರೆದಿದ್ರೆ ಅದು ಆಗೇ ಆಗುತ್ತೆ. ಜನಕ್ಕೆ ತಲೆ ಕೆಡಿಸ್ಕೋಬೇಡಿ ಅಷ್ಟೇ. ಮಕ್ಕಳಾದರೂ ಒಂದು ಕಷ್ಟ, ಮಕ್ಕಳಾಗಿಲ್ಲ ಅಂದರೂ ಕಷ್ಟ. ನೀವು ನೋಡ್ತಾ ಇದ್ದೀರಲ್ವ, ಮಕ್ಕಳಾಗಿಲ್ಲ ಅಂದಾಗ ಯಾವ ಥರ ಮಾತಾಡಿಕೊಂಡ್ರು, ಮಕ್ಕಳಾದ್ಮೇಲೆ ಎರಡು ಹೆಣ್ಣು ಹೆಣ್ಣು ಅಂತಂದೇಳಿ ಮಾತಾಡಿಕೊಂಡ್ರು. ಇದೇ ಥರ ಏನಾದರೂ ಅಕಸ್ಮಾತ್ ಗಂಡಾದ್ರೆ ಅಯ್ಯೋ ಎರಡು ಗಂಡ ಅಂತ ಅಂತಂದೇಳಿ ಈ ಥರ ಮಾತಾಡ್ಕೊತಾರೆ ಅಷ್ಟೇ. ಜನಗಳು ಯಾವಾಗಲೂ ಹಂಗೇನೆ, ಜಾಸ್ತಿ ಎಲ್ಲ ತಲೆ ಕೆಡಿಸ್ಕೋಬೇಡಿ, ಆರಾಮಾಗಿರಿ. ಓಕೆ, thank you, ಧನ್ಯವಾದಗಳು ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, subscribe ಮಾಡ್ಕೊಳ್ಳಿ ಗಾಯ್ಸ್. Thank you.